ನಮಸ್ಕಾರ ಎಲ್ಲರಿಗೂ, welcome to Preity's Silks. Pure ಸಿಲ್ಕಲ್ಲಿ ಏನಾದರೂ ಡಿಫ್ರೆಂಟ್ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದೆಲ್ಲ ಪ್ಯೂರ್ ಕಡ್ಡಿ ಬನಾರಸಿ ಕ್ರೇಪ್ ಸಿಲ್ಕ್ಸ್ ಆಗಿರುತ್ತೆ. ಇದು ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ ಈ ಥರ ಕಲೆಕ್ಷನ್ಸ್ ನಿಮಗೆ ಸಿಗೋದು. ಈ ಥರ ಡಿಸೈನ್ಸ್, ಈ ಕಲರ್ ಕಾಂಬಿನೇಷನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ನೋಡಿ. Sea green colour sari. Sari ಪೂರ್ತಿ ನಿಮಗೆ ರುದ್ರಾಕ್ಷಿ ಆ್ಯಂಡ್ ಪಿಕಾಕ್ ಮೋಟಿವ್ಸ್ ಇದೆ. ಆ್ಯಂಡ್ ಈ ಸೀರೆಗಳು ಇದೇ ರೀತಿ ಬರೋದು, ಫ್ಲಾಟ್ ಫಿನಿಶ್ ಆಗಲ್ಲ ಇದು. ಇದೆಲ್ಲ ಹಿಂಗೆ ರಿಂಕಲ್ ಫಿನಿಶ್ ಇದು. ಇದು ಡ್ರೇಪ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎರಡು ಕಡೆಗೂ ಬಾರ್ಡರ್ ಇದೆ ಆ್ಯಂಡ್ ಕೊನೆಯಲ್ಲಿ ಪೈಪಿಂಗ್ ಯೆಲ್ಲೋ ಕಲರಲ್ಲಿ ಬರುತ್ತೆ. ಆ್ಯಂಡ್ ಇದು ಪಲ್ಲು. ಸೊ ಓಪನ್ ಮಾಡಿ ನೋಡೋಣ ಅಲ್ಲ ಒಂದ್ಸತಿ. ಈ ರೀತಿ ಇರುತ್ತೆ. ಸ್ಯಾರಿ ಸೂಪರ್ ಸಾಫ್ಟ್ ಇದೆ, ಡ್ರೇಪ್ ಮಾಡೋದು ಸಖತ್ ಈಸಿ ಇರುತ್ತೆ. ಇದೆಲ್ಲ ಪ್ಯೂರ್ ಕ್ರೇಪ್ ಸಿಲ್ಕ್ ಆಗಿರುತ್ತೆ, ಬಟ್ ಬನಾರಸಿ ಸ್ಟೈಲ್ ವೀವಿಂಗ್ಸ್ ಇದೆಲ್ಲಾನು. ಇದು ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್ ಈ ಥರ ಪ್ಲೇನ್ ಇರುತ್ತೆ. ಸೊ ನೀವು ಇದೇ ಬ್ಲೌಸ್ ಆದರೂ ಹಾಕಿ ಪೇರ್ ಆದರೂ ಮಾಡಿ, ಇನ್ನ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದರಲ್ಲಿ ಇನ್ನೂ ಎರಡು ಕಲರ್ ಇದೆ, golden beige, light olive green. And ಈ ಸ್ಯಾರೀಸ್ ಎಲ್ಲ 90% ಆಫ್ the saris ಇದ್ರಲ್ಲಿ ಬರೋದೆಲ್ಲ ನಿಮಗೆ ಪೇಸ್ಟಲ್ ಶೇಡ್ಸೇ ಬರೋದು. ಯಾಕಂದ್ರೆ ಪೇಸ್ಟಲ್ ಶೇಡ್ಸೇ ಇದ್ರದ್ದು ಹೈಲೈಟು. ಸೊ ಡಾರ್ಕ್ ಶೇಡ್ಸ್ ಅಲ್ಲಿ ಇದು ಯಾವುದು ಜಾಸ್ತಿ ಬರಲ್ಲ, ಎಲ್ಲ ಪೇಸ್ಟಲ್ಸ್. ಸೊ ಇಲ್ಲಿ 1, 2, 3 ಆ್ಯಂಡ್ ನಾನೊಂದು ಡ್ರೇಪ್ ಮಾಡಿದ್ದೀನಿ, ಲೈಟ್ ಲ್ಯಾವೆಂಡರ್ ಕಲರ್. ಸೊ ಇದು ಸೂಪರ್ಬ್ ಆಗಿದೆ ಕಲರ್. ನಾನು ಪೇರ್ ಮಾಡಿದ್ದೀನಿ ಬ್ಲೌಸ್ನ, ನಿಮಗೆ ಸೇಮ್ ಬ್ಲೌಸ್ ಆದರೂ ಹಾಕಿ ಪೇರ್ ಆದರೂ ಮಾಡಿ ಸೂಪರ್ಬ್ ಆಗಿ ಕಾಣಿಸುತ್ತೆ. And it's super comfortable sari. So ಇದ್ರ ಪ್ರೈಸು ನಿಮಗೆ 13,000 ಆಗುತ್ತೆ, 13,000. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಆ್ಯಂಡ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಈ ಥರ ಸ್ಯಾರೀಸ್ ಇನ್ನ ಹೆಚ್ಚಿನ ಕಲೆಕ್ಷನ್ಸ್ ನೋಡಬೇಕು ಅಂದರೆ ಪ್ರಿಟಿ ಸಿಲ್ಕ್ಸ್ ವಿಸಿಟ್ ಮಾಡಿ. ಇಲ್ಲಿ ಇನ್ನ ಈ ಥರದ್ದು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಆಗಲಿ, ಡಿಫ್ರೆಂಟ್ ಡಿಸೈನ್ಸ್ ಆಗಲಿ ಈ ಫ್ಯಾಬ್ರಿಕಲ್ಲಿ ತುಂಬಾನೇ ನೋಡಬಹುದು. Thank you.